ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಬರೀ ವೀಕ್ಷಕರೇ, ಈ ವಾರನಾಗ ನಮ್ಮ stock market ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತು ಅಂತ ನೋಡೋಣ. FIDIs ಡೇಟಾನ ನೋಡೋಣ ಮತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವ ಅಂತ ಎಲ್ಲ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಸೆನ್ಸೆಕ್ಸ್ ಈ ವಾರನಾಗ -2.20% ರಿಟರ್ನ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದು ವೀಕ್ಷಕರೇ, 2.49% ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು, 3.83% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಭಾಳ ನೆಗೆಟಿವ್ ಕೊಟ್ಟಾವ, ಭಾಳ ಬಿದ್ದಾವ ವೀಕ್ಷಕರೇ. ನಾನು ನಿಮ್ಮೆಲ್ಲರದು ಪೋರ್ಟ್ಫೋಲಿಯೋನು ರೆಡ್ನಾಗನ ಇರ್ಬೋದ ವೀಕ್ಷಕರೇ. ಮಾರ್ಕೆಟ್ ಅದಕ್ಕೆ ಮೇನ್ ಬೀಳತೈತೆ ಅಂತ ನಾ ಒಂದು ವಿಡಿಯೋ ಆಲ್ರೆಡಿ ಮಾಡೇನಿ, ನಿನ್ನೆ ಬಿಟ್ಟಿನಿ. ಅದ್ರ ಲಿಂಕ್ನು ಡಿಸ್ಕ್ರಿಪ್ಷನ್ ಹಾಕೇನಿ, ಆ ವಿಡಿಯೋನು ನೀವು ಹೋಗಿ ನೋಡ್ಬೋದು. ಅದ್ರಲ್ಲೇ ನಿಮಗೆ ಗುರ್ತಾಗ್ತೈತಿ ಮಾರ್ಕೆಟ್ ಯಾಕೆ ಬೀಳತೈತಿ, ಬೀಳೋ ಮಾರ್ಕೆಟ್ನಾಗ ಏನು ಮಾಡ್ಬೋದು ಅಂತ ಎಲ್ಲ ಡೀಟೇಲ್ದಾಗ ನಿಮ್ಗೆ ಗುರ್ತಾಗ್ತೈತಿ. ಆ ವಿಡಿಯೋನ ಹೋಗಿ ನೋಡ್ರಿ ಈ ವಿಡಿಯೋ ಮುಗ್ಯಾನ. ಬರ್ರಿ ಈಗ FIDIs ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, FIDIs ಡೇಟಾನ ನೋಡ್ರ ಜನವರಿ 1 ತಾರೀಕಿಂದ ಜನವರಿ 9 ತಾರೀಕು ತನಕ ನೋಡ್ರ 19,000 ಕೋಟಿ ವೀಕ್ಷಕರೇ FIIs selling ಮಾಡ್ಯಾರ. ಮತ್ತು ವೀಕ್ಷಕರೇ ನೋಡ್ಬೋದು, DIIs 20,253 ಕೋಟಿ ಬೈಯಿಂಗ್ ಮಾಡ್ಯಾರ. ವೀಕ್ಷಕರೇ, DIIs buying ಮಾಡತ್ತಾರ, FII selling ಮಾಡ್ರನು ಅನ್ನ ಹೆಚ್ಚು ಪೆಟ್ಟು ಬೀಳುವಾತ. ನೋಡ್ಬೋದ, ಬೀಳತೈತಿ ಮಾರ್ಕೆಟ್, ಬಟ್ ವೀಕ್ಷಕರೇ ಅಷ್ಟು ಸ್ಪೀಡ್ನಾಗ ಬೀಳುವಾತ. ಹಂಗೆ ನೋಡ್ರ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ. ಅಂದ್ರನು ವೀಕ್ಷಕರೇ ಮಾರ್ಕೆಟ್ ತಡೆದೈತಿ. ಯಾಕಂತಂದ್ರೆ DIIs ವೀಕ್ಷಕರೇ ಬಾಯಿಂಗ್ ಮಾಡತ್ತಾರ. ವೀಕ್ಷಕರೇ, ನಾ ನಿನ್ನೆ ಒಂದು ಶಾರ್ಟ್ ವಿಡಿಯೋನು ಮಾಡಿದ್ನಿ Instagramನಾಗ, ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಅದು ಫಾಲೋ ಮಾಡಿರಿ ನನ್ನ Instagram channel. ವೀಕ್ಷಕರೇ, ಶಾರ್ಟ್ ವಿಡಿಯೋನಾಗ ನಾ ಹೇಳ್ತೀನಿ ನಿಮಗೆ, ಡಿಸೆಂಬರ್ 1 ತಿಂಗಳನ್ಯಾಗನ ನಮ್ದು ಮ್ಯೂಚುವಲ್ ಫಂಡ್ನಾಗ 41,000 ಕೋಟಿದ ಇನ್ವೆಸ್ಟ್ಮೆಂಟ್ ಬಂದೈತೆ ವೀಕ್ಷಕರೇ. ಅದ ಕಾರಣ ನೋಡ್ಬೋದು ವೀಕ್ಷಕರೇ, ಮ್ಯೂಚುವಲ್ ಫಂಡ್ದವ್ರು ಅಂತಂದ್ರೆ DIIಸ್ದವ್ರ ಕಂಟಿನ್ಯೂ ಬೈಯಿಂಗ್ ಮಾಡತ್ತಾರ. ಅನಾನ ಹೆಚ್ಚು ಪೆಟ್ಟು ಬೀಳ್ವಾತ್ ನಮ್ಮ ಮಾರ್ಕೆಟ್ಗೆ. ಬರ್ರಿ ಈಗ ಎಕನಾಮಿಕ್ ಕ್ಯಾಲೆಂಡರ್ ನೋಡೋಣ. ನೋಡ್ಬೋದು ವೀಕ್ಷಕರೇ, ಮುಂದಿನ ವಾರನಾಗ ಇವೆಂಟ್ಗಳು ಇದಾವ. ಇನ್ಫ್ಲೇಷನ್ ರೇಟದ ಬರೋದೇ ಡೇಟಾ, ಅದ್ರ ಮ್ಯಾಗ ನಿಮ್ದು ಕಣ್ಣಲ್ಲಿ ಅದ್ರಲ್ಲೇನೋ ಪೆಟ್ಟು ಬೀಳ್ಬೋದು. ಮತ್ತೆ ಉಳಿದಿದ್ದು ಎಲ್ಲ ನೋಡ್ಬೋದು ನೀವು. ಮತ್ತು ವೀಕ್ಷಕರೇ ಬರ್ರಿ ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು, ನಿಫ್ಟಿ ಕರೆಂಟ್ ಪ್ರೈಸ್ 23,431 ಐತಿ ವೀಕ್ಷಕರೇ. 23,380ಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದ್ರ ಕೆಳಗೆ ಹೋಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಇದು ವೀಕ್ಲಿ ಚಾರ್ಟ್ನಾಗ ವೀಕ್ಷಕರೇ ನಾನು ನೋಡತ್ತೇನೆ. ಏನ್ರಿ ಇದು ಬ್ರೇಕ್ ಆತಂತಂದ್ರೆ ನಿಫ್ಟಿ ಇನ್ನ ಬೀಳೋ ಚಾನ್ಸಸ್ ಭಾಳ ಐತಿ ವೀಕ್ಷಕರೇ. ಇದು ನಿಮ್ದು ತಲೆಯಾಗಿರಲಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, ಕರೆಂಟ್ ಪ್ರೈಸ್ 48,734 ನಡೆದೈತಿ ವೀಕ್ಷಕರೇ. ಸದ್ಯನೇ ಒಂದು ಸಪೋರ್ಟ್ ಐತಿ, ಅದು ಯಾವ್ದಂತಂದ್ರೆ 48,500. ಮತ್ತು ವೀಕ್ಷಕರೇ ಅದು ಏನ್ರಿ ಮುರಿತಂದ್ರೆ 48,000ಕ್ಕೂ ಬರ್ಬೋದು. ತೇತ್ರಿ ಇವು ಎರಡು ಸಪೋರ್ಟ್ ಇದಾವ. ರೆಸಿಸ್ಟೆನ್ಸ್ ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಮಾರ್ಕೆಟ್ ಸ್ವಲ್ಪ ಸಪೋರ್ಟ್ ತೊಗೊಂಡು ಏರಿದ್ರನ ಚಲೋ ಅಂತ ನಾವು ಅನ್ನತ್ತೀವಿ. ತಿಳಿತ್ರಿ ವೀಕ್ಷಕರೇ. ಇಷ್ಟೇ ಇತ್ತ. ಮೇನ್ ಏನಂತಂದ್ರೆ ಫೆಬ್ರವರಿ 1 ಬಜೆಟ್ ಮ್ಯಾಗ ನಿಮ್ಮದು ಕಣ್ಣಿರಲಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡತ್ತೀನಿ. ನಾಳೆಯಿಂದ ವೀಕ್ಷಕರೇ ಮ್ಯೂಚುವಲ್ ಫಂಡದ್ದು ಡೈಲಿ ಒಂದು ವಿಡಿಯೋ ಬರ್ತಾವ, ಅದು ಒಟ್ಟ ಮಿಸ್ ಮಾಡ್ಕೋಬೇಡ್ರಿ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.